ಈ ಮೂರು ದಾರಿ ಕೂಡುವಂಥ ಜಾಗದಲ್ಲಿ ದೃಷ್ಟಿ ತೆಗೆಯೋದು, ಮೊಟ್ಟೆ ಹೊಡೆಯೋದು, ಈ ಮಾಟ ಮಂತ್ರ ಮಾಡೋರೆಲ್ಲ ಮೂರು ದಾರಿ ಕೂಡಿರೋ ಜಾಗದಲ್ಲಿ ಕೆಲವೊಂದು ಹಾಕಿ ಆ ಪೂಜೆಗಳು ಮಾಡಿರೋದಾಗಲಿ ಮತ್ತೊಂದಾಗಲಿ ತುಂಬ ಜನ ನೋಡಿರ್ತೀರ. ಅದೇ ಪರ್ಟಿಕ್ಯುಲರ್ ಜಾಗದಲ್ಲೇ ಯಾಕೆ ಇದನ್ನೆಲ್ಲ ಮಾಡ್ತಾರೆ? ಆರಾಮಾಗಿ ಕೂತ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಈ ವಿಡಿಯೋ ನೋಡಿ. ಮೂರು ದಾರಿ ಕೂಡಿರುವಂಥ ಒಂದು ಜಾಗದಲ್ಲಿ ಆ ಥರ ಪವರ್ ಅಂಥದ್ದು ಏನಿರುತ್ತೆ ಅಲ್ಲಿ? ಏನು ಅಂತಂದರೆ ಅದೊಂದು ಮೂರು ದಿಕ್ಕುಗಳನ್ನು ಕೂಡಿಸೋ ಒಂದು ಜಾಗ ಆಗಿರುತ್ತೆ. ಅಲ್ಲೊಂದು ಏನೋ ಒಂದು ನೆಗೆಟಿವ್ ಕನೆಕ್ಷನ್ ಇರುತ್ತೆ ಅನ್ನೋದು ಈ ವಾಸ್ತುಗಳೆಲ್ಲ ಹೇಳ್ತಾರೆ. ಏಂತಕ್ಕೆ ಅಂತಂದರೆ ವಾಸ್ತು ಅಲ್ಲಿ ಆ ಮೂರು ದಿಕ್ಕು, ಆ ಮೂರು ಟ್ರಯಾಂಗಲ್ ಶೇಪ್ ಏನು ಬರುತ್ತೆ ಅದು ಕೂಡಿದಾಗ ಅಲ್ಲೊಂದು ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ. ಅದು ಬಂದ್ಬಿಟ್ಟು ಆ ನೆಗೆಟಿವ್ ಎನರ್ಜಿಗಳಿಗೆ ಅದೊಂದು ಶಕ್ತಿ ತರುವಂಥದ್ದು. ಹಾಗೆ ಅಲ್ಲಿ ಉಳಿಯೋಕ್ಕೆ ತುಂಬ ಇಷ್ಟಪಡ್ತಾವೆ ಅವು. ಹಿರಿಯರೆಲ್ಲ ನಮಗೆ ಏನು ಹೇಳ್ತಾಯಿದ್ರು ಒಂದು ಟೈಮಲ್ಲಿ ಅಂತಂದರೆ, ಮೂರು ಜಾಗ ಕೂಡಿರೋ ಜಾಗದಲ್ಲಿ ನೋಡ್ಕೊಂಡು ಓಡಾಡಿ, ಏನಾರು ಮಾಡ್ಸಾಕಿರ್ತಾರೆ ಮತ್ತೊಂದು ಅಂತ ಹೇಳಿ ಎದುರಿಸ್ತಿದ್ರು ಅಥವಾ ನಮಗೆ ತಿಳಿಯೋದಕ್ಕೆ ಹೇಳ್ತಾಯಿದ್ರು. ಬಟ್ ಅದ್ರ ಹಿಂದೆ ಇರೋ ರೀಸನ್ ಏನು ಅಂತಂದರೆ, ಆ ಜಾಗದಲ್ಲಿ ಒಂದು ಭಯಾನಕ ಒಂದು ಎನರ್ಜಿ ಅನ್ನೋದು ಇರುತ್ತೆ. ಎಲ್ಲ ಕಡೆ ಅಂತಲ್ಲ, ಒಂದು ಮೇಯ್ನ್ ಪರ್ಟಿಕ್ಯುಲರು ನೀವುಗಳು ನೋಡಿರೋ ಹಾಗೆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಒಂದು ಮೂರು ದಾರಿ ಕೂಡಿರುತ್ತೆ. ಅಲ್ಲಿ ಯಾವುದಾದ್ರೂ ಒಂದು ಆಕ್ಸಿಡೆಂಟ್ ಆಗೋದಾಗಲಿ, ಮತ್ತೊಂದು ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರೋ ರೀತಿನೋ ಪ್ರತಿಯೊಂದು ಮಾಡ್ತಾ ಇರ್ತಾರೆ. ಆ ಜಾಗದಲ್ಲಿ ಒಂದು ಎನರ್ಜಿ ಫಾರ್ಮ್ ಆಗ್ತಾ ಇರುತ್ತೆ, ಅದನ್ನು ತುಂಬ ಜನ ಬಳಕೆ ಮಾಡ್ಕೋತಾರೆ. ಆ ಜಾಗದಲ್ಲಿ ಒಂದು ಮಾರಿ ಅನ್ನೋದೊಂದು ಎನರ್ಜಿ ಇರುತ್ತೆ. ಮಾರಿ ಅಂದರೆ ನಾವುಗಳು ಪೂಜೆ ಮಾಡ್ತಿದ್ವಿ ಮಾರಿಯಮ್ಮ, ಆ ದೇವರಲ್ಲ ಇದು. ನೆಗೆಟಿವ್ ಎನರ್ಜಿಯಲ್ಲಿ ಮಾರಿ ಅಂತ ಹೇಳ್ಬಿಟ್ಟು ಒಂದು ನೆಗೆಟಿವ್ ಎನರ್ಜಿ ಇರುತ್ತೆ. ಅದು ನೋಡೋಕೆ ಹೇಗಿರುತ್ತೆ ಅಂತಂದರೆ, ನೂರು ಕೆ ಜಿ ಇರೋರಂಥವ್ರನ್ನ ಮೂರು ಜನನ ಹಾಕಿದ್ರು ಅಷ್ಟು ತೂಕ, ಏಳು ಎಂಟು ಅಡಿ ಹೈಟು ಆ ಥರ ಇರ್ತಾರೆ. ಯಾವಾಗಲೂ ಕಾಕಿ ಡ್ರೆಸ್ಸಲ್ಲಿರ್ತಾರೆ. ಇವರು ಈ ಜಡೆನ ಎಳೆದು ಟೈಟಾಗಿ ಎಳೆದು ಕಟ್ಕೊಂಡಿರ್ತಾರೆ. ಹಾಗೆ ಇವರ ಒಂದು ವಾಹನ ಮೂರು ಚಕ್ರದಾಗಿರುತ್ತೆ. ಮೂರು ದಾರಿ ಕೂಡುವಂಥ ಜಾಗದಲ್ಲಿ ಇವ್ರದ್ದೊಂದು ಎನರ್ಜಿ ಸಿಕ್ಕಾಪಟ್ಟೆ ಇರುತ್ತೆ. ಅದಕ್ಕೇ ಕೆಲವೊಂದು ನೋಡಿರೋ ಜಾಗಗಳಲ್ಲಿ ಈ ಥರ ಒಂದು ಎನರ್ಜಿ ಆ ಫಾರ್ಮ್ ಇರೋದ್ರಿಂದ ಆಗಲಿ, ಈ ಆಕ್ಸಿಡೆಂಟ್ ಆಗೋದಾಗಲಿ, ಮತ್ತೊಂದಾಗಲಿ, ಬೀಳೋದಾಗಲಿ, ಏಳೋದಾಗಲಿ, ಈ ಥರ ಒಂದು ಕೆಲವೊಂದು ನಡೀತಾ ಇರುತ್ತೆ. ಇನ್ನೂ ಒಂದು ವಿಷಯಗಳು ಹೇಳ್ತಾಯಿದ್ರು ನಮ್ಮ ಹಿರಿಯರು, ಅಂಥ ಜಾಗಗಳಲ್ಲಿ ರಾವುಗಳಿರುತ್ತೆ, ರಾವು ಅಲ್ಲೆಲ್ಲ ಓಡಾಡಬೇಡ್ರಪ್ಪ ಅಂತೇಳಿ. ಅದೇ ರಾವು ಅಲ್ಲೆಲ್ಲ ಉಲ್ಟಾ ಆಗಿರೋದಕ್ಕೇ ಆ ಒಂದು ಎನರ್ಜಿಗಳಿಗೆ ಅಷ್ಟು ಪವರು ಅಂಥ ಜಾಗದಲ್ಲಿ ತುಂಬಾ ಇರುತ್ತೆ. ತುಂಬ ಜನಗಳು ನೋಡಿರೋದು ಹಾಗೆ ಕೇಳಿರೋದು, ಒಂದು ರೀಸನ್ ಏನಿರುತ್ತೆ ಅಂತಂದರೆ, ಆ ಒಂದು ಜಾಗದಲ್ಲಿ ಆಕ್ಸಿಡೆಂಟ್ ಆಗಿರೋರು ಆಲ್ಮೋಸ್ಟ್ ಆಲು ಕೈ ಕಾಲು ಲ್ಯಾಪ್ಸ್ ಆಗಿರೋದು, ಜೀವನೇ ಹೋಗ್ಬಿಟ್ಟಿದೆ ತುಂಬ ಜನಕ್ಕೆ. ಬಟ್ ಅಲ್ಲಾಗಿ ಮಿಸ್ಸಾಗಿ ಬಂದಿರೋರಿಗೆ ಕೆಲವೊಂದು ಸರಿ ಕೇಸ್ಗಳಲ್ಲಿ ಈ ಮಾರಿ ಹಿಂದೆ ಬಿದ್ದಿರ್ತಾಳಂತೆ. ಆ ಒಂದು ಎನರ್ಜಿನ ಅವರು ಮಾ ತಾಂತ್ರಿಕ್ಸ್ಗಳು ಏನಿರ್ತಾರೆ ಅವರು ಹೋಗಿ ಅದೇ ಜಾಗದಲ್ಲೇ ಅದೊಂದು ಪೂಜೆಗಳೆಲ್ಲ ಇರುತ್ತೆ, ಅದೇ ಜಾಗದಲ್ಲೇ ಹೋಗಿ ಹೊಡಿಬೇಕು ಮಾರಿನ, ಮತ್ತೊಂದು ಪೂಜೆಗಳನ್ನ ಮಾಡಿಸ್ಬೇಕು ಅನ್ನೋದು ಈ ಥರ ಎಲ್ಲ ಕೆಲವೊಂದಿದೆ. ಅದಕ್ಕೇ ಅಂಥ ಜಾಗಗಳಲ್ಲಿ ನೋಡ್ಕೊಂಡು ಓಡಾಡಿ, ಹಾಗೆ ಬೀಳೋದು ಏಳೋದು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಹೊತ್ತು ಆ ಜಾಗದಲ್ಲಿ ಇರೋಕ್ಕೆ ಹೋಗಬಾರ್ದು ಅಂತ ನಮ್ಮ ಹಿರಿಯರು ತುಂಬ ದಿವಸದಿಂದ ಹೇಳ್ತಾ ಬಂದಿದ್ದಿದ್ದು. ಆ ಒಂದು ಜಾಗದಲ್ಲಿ ಅಷ್ಟು ನೆಗೆಟಿವ್ ಎನರ್ಜಿ ಫಾರ್ಮ್ ಆಗಿರೋದ್ರಿಂದ ನಮ್ಮ ಒಂದು ಶಕ್ತಿಗಳು ಏನಿದೆ, ನಮ್ಮ ದೈವ ಶಕ್ತಿಗಳು ನಮ್ಮಿರೋದ್ರು, ಅವುಗಳು ಎಷ್ಟು ನಮ್ಮನ್ನು ಕಾಪಾಡಬೇಕೋ ಆ ಲೆವೆಲಿಗೆ ಕಾಪಾಡ್ತಾ ಇರುತ್ತೆ. ಬಟ್ ಅದಕ್ಕೂ ಮೀರಿ ನಿಮ್ಮ ಗ್ರಾಚಾರಗಳು ಅಂತ ಹೇಳ್ತಾರೆ ನೋಡಿ, ಅದೆಲ್ಲ ಕೆಟ್ಟಿದ್ದಾಗಲೇ ಇವೆಲ್ಲ ಆಗೋದಕ್ಕೆ ಸಾಧ್ಯ ಆಗೋದು. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆ ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಕೊನೆಯದಾಗಿ ಮೋರ್ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾರರು, ಮಿಸ್ಟೀರಿಯಸ್ಸು ಹಾಗೆ ಸೈಕ್ ಆಗಿರುವಂತಹ ಮರ್ಡರ್ ಕೇಸ್ಗಳು, ಅದ್ರ ಮೇಲೆ ಡಾಕ್ಯುಮೆಂಟ್ರಿ ವೀಡಿಯೋಸ್ಗಳು ನಿಮ್ಮ ಮುಂದೆ ತರ್ತೀನಿ. ಗೋವಾದಲ್ಲಿ ಇರುವಂತಹ ಹಾಂಟೆಡ್ ಹೋಟೆಲ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಈ ಒಂದು ವಿಡಿಯೋನ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿರಿಸಿ. Thank you.